ದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಲೋಕಸಭಾ ಕ್ಷೇತ್ರಗಳ ಪುನರ್ ವಿಂಗಡಣೆಯಾಗಲಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಕ್ಷೇತ್ರ ಮರು ವಿಂಗಡಣೆಯಾದರೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತಾರಕ್ಕೆ ಲೋಕಸಭಾ ಕ್ಷೇತ್ರ ಏರಿಕೆಯಾಗುವ ಸಾಧ್ಯತೆ ಇದೆ. ಸದ್ಯ ದೇಶದಲ್ಲಿರುವ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಐನೂರ ನಲವತ್ಮೂರು. ಮುಂದಿನ ದಿನಗಳಲ್ಲಿ ಅದರ ಸಂಖ್ಯೆ ಏಳ್ನೂರ ಐವತ್ಮೂರಕ್ಕೆ ಏರಿಕೆಯಾಗಲಿದೆ. ರಾಜ್ಯದಲ್ಲಿ ಹೊಸ ಕ್ಷೇತ್ರಗಳು ರಚನೆಯಾದರೆ ಮೈಸೂರು ಕ್ಷೇತ್ರದಲ್ಲೇ ಕೊಡಗು ಮುಂದುವರಿಯುವ ಅವಕಾಶಗಳು ತೀರಾ ಕಡಿಮೆ. ಕೊಡಗು ಜಿಲ್ಲೆಗೆ ಪ್ರತ್ಯೇಕ ಲೋಕಸಭಾ ಸ್ಥಾನಮಾನ ಸಿಗಬೇಕೆಂಬುದು ಜಿಲ್ಲೆಯ ಜನರ ಬಹುವರ್ಷದ ಬೇಡಿಕೆಯಾಗಿದೆ. ಹೀಗಾಗಿ ಪುನರ್ವಿಂಗಡಣೆ ಸಂದರ್ಭ ಕೊಡಗನ್ನು ಪ್ರತ್ಯೇಕ ಕ್ಷೇತ್ರವಾಗಿಸುವುದು ಅಭಿವೃದ್ಧಿಯ ದೃಷ್ಟಿಯಿಂದ ಅನಿವಾರ್ಯವಾಗಿದೆ. ಹಿಂದೆ ಮಂಗಳೂರು ಕ್ಷೇತ್ರದೊಂದಿಗಿದ್ದ ಕೊಡಗು ಸದ್ಯ ಮೈಸೂರು ಕ್ಷೇತ್ರದೊಂದಿಗೆ ಸೇರಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರವಾಗಿದೆ. ಈ ಎರಡೂ ಕ್ಷೇತ್ರ ಸೇರಿ ಒಟ್ಟು ಮತದಾರರು ಮೂವತ್ತೊಂದು ಲಕ್ಷಕ್ಕೂ ಹೆಚ್ಚಿದ್ದಾರೆ. ಕೊಡಗಿನ ಜನಸಂಖ್ಯೆಯ ಆಧಾರದಲ್ಲಿ ಪ್ರತ್ಯೇಕ ಕ್ಷೇತ್ರವಾಗುವ ಸಾಧ್ಯತೆ ಹೆಚ್ಚಿದೆ. ಕ್ಷೇತ್ರ ಪುನರ್ವಿಂಗಡಣೆ ವೇಳೆ ಈ ಕ್ಷೇತ್ರ ಹೀಗೆಯೇ ಉಳಿದುಕೊಳ್ಳೋದಿಲ್ಲ. ಹೀಗಾಗಿ ಕೊಡಗು ಮೈಸೂರು ಕ್ಷೇತ್ರಕ್ಕೆ ಕಳೆದ ಬಾರಿ ನಡೆದ ಚುನಾವಣೆಯೇ ಕೊನೆ ಚುನಾವಣೆಯಾದರೂ ಅಚ್ಚರಿಯಿಲ್ಲ. ಜನಸಂಖ್ಯಾ ಆಧಾರದಲ್ಲಿ ದೇಶದ ಅತಿ ಸಣ್ಣ ಲೋಕಸಭಾ ಕ್ಷೇತ್ರ ಲಕ್ಷದ್ವೀಪ. ಅಲ್ಲಿರೋದು ಕೇವಲ ಐವತ್ತು ಸಾವಿರ ಜನಸಂಖ್ಯೆ. ಲಡಾಖ್ನಲ್ಲಿ ಸುಮಾರು ಎರಡು ಲಕ್ಷದಷ್ಟು ಜನಸಂಖ್ಯೆ ಇದ್ದು, ವಿಶೇಷವಾಗಿ ಪರಿಗಣಿಸಿ ಅಲ್ಲಿಗೂ ಲೋಕಸಭಾ ಸದಸ್ಯರನ್ನು ನೀಡಲಾಗಿದೆ. ಹೀಗಿರುವಾಗ ಸುಮಾರು ನಾಲ್ಕೂವರೆ ಲಕ್ಷಕ್ಕೂ ಹೆಚ್ಚು ಮತದಾರರನ್ನು ಹೊಂದಿರುವ ಕೊಡಗು ಜಿಲ್ಲೆ ಅಂದಾಜು ಆರು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಹೊಂದಿದೆ. ಆದ್ರಿಂದ ಪ್ರತ್ಯೇಕ ಲೋಕಸಭಾ ಕ್ಷೇತ್ರ ಪಡೆಯಲು ಕೊಡಗು ಜಿಲ್ಲೆ ಅರ್ಹವಾಗಿದೆ. ಈ ವಿಚಾರದಲ್ಲಿ ಜಿಲ್ಲೆಯ ಜನರ ಸಹಮತವಿದ್ದು, ಪ್ರತ್ಯೇಕ ಎಂಪಿ ಸ್ಥಾನಕ್ಕಾಗಿ ಭಾರೀ ಒತ್ತಾಯ ಕೇಳಿ ಬರ್ತಿದೆ. ಹಿಂದಿನಿಂದಲೂ ಜಿಲ್ಲೆಯ ವಿವಿಧ ಸಂಘಟನೆಗಳು ಪ್ರತ್ಯೇಕ ಸ್ಥಾನ ಬೇಕೆಂದು ಕಹಳೆ ಮೊಳಗಿಸುತ್ತಾ ಬಂದಿವೆ. ಸಾಮಾಜಿಕ ಮಾಧ್ಯಮಗಳಲ್ಲೂ ಜಾಗೃತಿ ಮೂಡಿಸಲಾಗಿತ್ತು. ಪಕ್ಷಾತೀತವಾಗಿ ಒಗ್ಗಟ್ಟು ಪ್ರದರ್ಶಿಸಿ ಹೋರಾಟ ನಡೆಸಬೇಕೆಂದು ಸಂಸದರಾಗಿದ್ದ ಪ್ರತಾಪ್ ಸಿಂಹ ಕಳೆದ ಚುನಾವಣೆ ಸಂದರ್ಭ ಬಹಿರಂಗ ಕರೆ ನೀಡಿದ್ದರು. ಚುನಾವಣೆ ಸಂದರ್ಭಕ್ಕಾಗಿ ಹೇಳಿಕೆ ನೀಡಿಲ್ಲ ಎಂದಿದ್ದ ಅವರು, ಎರಡು ಸಾವಿರದ ಇಪ್ಪತ್ತಾರರ ಕ್ಷೇತ್ರ ಪುನರ್ವಿಂಗಡಣೆ ವೇಳೆ ಕೊಡಗಿಗೆ ಪ್ರತ್ಯೇಕ ಲೋಕಸಭಾ ಸ್ಥಾನ ಕೊಡಿಸಲು ಪ್ರಯತ್ನಿಸುವೆ ಎಂದಿದ್ದರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲನುಭವಿಸಿದ ಬಳಿಕ ಕೆಪಿಸಿಸಿ ಸತ್ಯಶೋಧನಾ ಸಮಿತಿಯು ಮಡಿಕೇರಿಯಲ್ಲಿ ಕಾಂಗ್ರೆಸ್ ನಾಯಕರೊಂದಿಗೆ ಸಭೆ ನಡೆಸಿತ್ತು. ಈ ವೇಳೆ ಪ್ರತ್ಯೇಕ ಎಂಪಿ ಸ್ಥಾನದ ಜೊತೆಗೆ ಮೂರು ವಿಧಾನಸಭಾ ಕ್ಷೇತ್ರಗಳ ಅಗತ್ಯತೆ ಇದ್ದು, ಇದಕ್ಕಾಗಿ ಪಕ್ಷದ ನಾಯಕರು ಈಗಿನಿಂದಲೇ ಹೋರಾಟ ನಡೆಸಬೇಕೆಂದು ಸೂಚನೆ ನೀಡಲಾಗಿತ್ತು. ಇದೀಗ ಕ್ಷೇತ್ರ ಪುನರ್ವಿಂಗಡಣೆಯ ಕಾರ್ಯಚಟುವಟಿಕೆಗಳು ಆರಂಭವಾಗುವುದು ಸನ್ನಿಹಿತವಾಗ್ತಿದ್ದು, ಜಿಲ್ಲೆಯಲ್ಲಿ ಮತ್ತೊಮ್ಮೆ ಪ್ರತ್ಯೇಕ ಕ್ಷೇತ್ರದ ಕೂಗು ಮುನ್ನೆಲೆಗೆ ಬಂದಿದೆ.